Congress ಪಕ್ಷದವರು ಏನೊಂದು Karnataka ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ, ಸರ್ಕಾರದ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಏನೊಂದು 2020ರ ಚುನಾವಣೆ ಸಂದರ್ಭದಲ್ಲಿ, ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಸಮಸ್ತ ಮತದಾರರಿಗೆ, ಮತದಾರ ಪ್ರಭುಗಳಿಗೆ ನಾವು ಗ್ಯಾರಂಟಿ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಹೇಳಿ ಅಂಗಲಾಚಿ
ಏ, ಬ್ಯಾಟ್ರಿ ನೀನು ಪೆನ್ ತೊಗೊಂಬಂದಿದ್ಯಾ? ಹಾಂ,
ಮತಯಾಚನೆಯನ್ನ ಮಾಡಿದ್ರು.
ಬ್ಯಾಟ್ರಿ ಇದೆಯಾ ಪೆನ್ನು?
ಜನ ಏನ್ ಕೇಳಿರ್ಲಿಲ್ಲ. ಆದ್ರೆ ಒಂದು ಪಕ್ಷವಾಗಿ ಮತಯಾಚನೆಯನ್ನ ಮಾಡಲಿಕ್ಕೆ, ಮತವನ್ನ ಪಡಿಲಿಕ್ಕೆ ಜನರಿಗೆ ಗ್ಯಾರಂಟಿ ಯೋಜನೆಯನ್ನ ಕೊಟ್ರು.
ಈಗ ಅದು ನಿಮ್ಮದು ಎಷ್ಟೊಂದು
ಈ ಗ್ಯಾರಂಟಿಯನ್ನ ಯೋಜನೆಯನ್ನ ಕೊಟ್ಟು Karnataka ರಾಜ್ಯದಲ್ಲಿ ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ.
ಚಾಮರಾಜನಗರ.
ಈ ಅಧಿಕಾರಕ್ಕೆ ಬಂದಿರುವಂತಹ ಈ Congress ಪಕ್ಷದವರು ಜನರನ್ನೇ ಬ್ಲಾಕ್ ಮೇಲ್ ಮಾಡಕ್ ಕೊಟ್ಟವ್ರೆ. ಇವತ್ತು ಒಳ್ಳೆ ವಿಶ್ವಾಸದಲ್ಲಿ ಪ್ರೀತಿ, ನಂಬಿಕೆ, ಭಾವನೆಗಳನ್ನ ಮರೆತು ನಿಮಗೆ ಗ್ಯಾರಂಟಿ ಕೊಟ್ಟಿರೋದನ್ನ ನಮ್ಗೇನಾದ್ರು ಮತ ಹಾಕ್ಲಿಲ್ಲ ಅಂದ್ರೆ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಯೋಜನೆಯನ್ನ ಹಿಂದೆ ಪಡಿತೀವಿ ಅಂತ ಹೇಳಿದ್ದಾರೆ. ಈ ರೀತಿ ಏನೊಂದು Congress ನಲ್ಲಿರುವಂತ ಅಧಿಕಾರದಲ್ಲಿರುವಂತಹ ಸಚಿವರುಗಳು, ಶಾಸಕರುಗಳು ಈ ರೀತಿ ಹೇಳಿಕೆಯನ್ನ ಕೊಡ್ತಿರುವಂತದ್ದು ನಿಜಕ್ಕೂ ದುರಂತ, ಬೇಜವಾಬ್ದಾರಿಯ ಹೇಳಿಕೆ, ಅಹಂಕಾರದ ಹೇಳಿಕೆ, ದುರಹಂಕಾರದ ಹೇಳಿಕೆ, ಅಧಿಕಾರದ ದುರ್ಬಳಕೆ. ಏನ್ Congress ಪಕ್ಷದ ಇವರು ಖಜಾನೆ ಕೊಡ್ತಿದಾರ, Congress ಪಕ್ಷದ ಹಣ ಕೊಡ್ತಿದಾರ? ಇದು ಸಾರ್ವಜನಿಕರ ಬೆವರು ಸುರಿಸಿರುವಂತ ಹಣ, ಜನ ಬೆವರು ಸುರಿಸಿ ಟ್ಯಾಕ್ಸ್ ಅನ್ನು ಕೊಟ್ಟಿರುವಂತ ಹಣದಲ್ಲಿ ಇವತ್ತು ನಾಡಿನ ಜನತೆಗೆ ಗ್ಯಾರಂಟಿ ಯೋಜನೆಯನ್ನು ಕೊಡ್ತಿದ್ದಾರೆ. ಇವತ್ತು ಇವರ ಹಣ ಏನಾದ್ರು ಕೊಟ್ಟಿದ್ರೆ, ಬಾಲಕೃಷ್ಣ ಅವರ ಹಣ ಅಥವಾ ಶಿವಕುಮಾರ್ ಅವರ ಹಣ, ಸಿದ್ದರಾಮಯ್ಯನವರ ಹಣ ಅಥವಾ ಪ್ರಿಯಾಂಕ ಖರ್ಗೆ ಅವರ ಹಣ ಕೊಟ್ಬಿಟ್ಟಿದ್ರೆ ಇನ್ನ ಸರ್ಕಾರದ ಹಣನೇ ಜನರು ಹಣ ಲೂಟಿ ಹೊಡಿತಾರ ಅವರು ಈ Congress ನವರು. ಈ ಲೂಟಿಕೋರರು ಜನರಿಗೆ ಬೆದರಿಕೆ ಹಾಕುವಂತ ಕೆಲಸಗಳನ್ನ ಮಾಡ್ತಿದ್ದಾರೆ, ಜನರಿಗೆ ಬ್ಲಾಕ್ ಮೇಲ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಜನ ಇವರಿಗೆ ಪಾಠ ಕಲಿಸ್ತಾರೆ. ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಗೆ ಅಕ್ಷತೆ ಕಾಳು ಬೇಕಾ, ರಾಮನ ಆಶೀರ್ವಾದ ಬೇಕಾ, ಅಕ್ಷತೆ ಕಾಳು ಬೇಕಾ ಅಥವಾ ಗ್ಯಾರಂಟಿ ಬೇಕಾ ಅನ್ನುವಂತ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ. ಈ ರೀತಿ ಜನರಿಗೆ ನಿಜಕ್ಕೂ ಇವರ ನಡವಳಿಕೆಯಲ್ಲಿ ಸಂಪೂರ್ಣವಾಗಿ ಬೇಸರ ಆಗಿದ್ದಾರೆ, ಆಕ್ರೋಶ ಭರಿತರಾಗಿದ್ದಾರೆ. ಇವರಿಗೆ ತಕ್ಕ ಪಾಠವನ್ನ ಇವತ್ತು ನಾಡಿನ ಜನತೆ ಕಲಿಸುವಂತ ಕೆಲಸಗಳನ್ನ ಮಾಡ್ತಾರೆ. ಇಡೀ ದೇಶಕ್ಕೆ ಬೇಕಾಗಿರೋ ಗ್ಯಾರಂಟಿ ಒಂದೇ ಗೊತ್ತಿರ್ಲಿ, ಸನ್ಮಾನ್ಯ Congress ಸಿನ ಎಲ್ಲ ಧುರೀಣರೇ, ನರೇಂದ್ರ ಮೋದಿ ಗ್ಯಾರಂಟಿ ಬೇಕು ಅಂತಿದ್ದಾರೆ. ನರೇಂದ್ರ ಮೋದಿ ಗ್ಯಾರಂಟಿಯಾಗಿ ಭಾರತಕ್ಕೆ ಬೇಕು ಅನ್ನೋಂತ ಬಹಳ ಸ್ಪಷ್ಟವಾಗಿ ದೇಶ ಉದ್ದಾಗ್ಲದಲ್ಲಿ ಎಲ್ಲಾ ಕಡೆ ಹೇಳ್ತಿದ್ದಾರೆ. ನಿಮ್ಗೆ ಭಯ ಹುಟ್ಬಿಟ್ಟಿದೆ, ಪೊಕ್ಕ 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 ಅಂತಿದೆ, ಎಲ್ಲಿ ನಿಮ್ ಗುಂಡಿ ತೋಡ್ಕೊಳ್ತಾ ಇದೀವಿ ಅಂತ ಭಯದಲ್ಲಿದ್ದೀರಾ. ಹಾಗಾಗಿ ಇಂಥ ಮಾತುಗಳು ಯಾರು ಕೇಳಲಿಕ್ಕೆ ತಯಾರಿಲ್ಲ. ಎಲ್ಲರ ಆಶೀರ್ವಾದ, ಅಕ್ಷತ ಕಾಳನ್ನ ರಾಮನ ಆಶೀರ್ವಾದವನ್ನ ಪಡೆದು ಭಾರತೀಯ ಜನತಾ ಪಾರ್ಟಿಯ ಕಮಲದ ಗುರುತಿನ ಮತವನ್ನ ಕೊಟ್ಟು ಮತ್ತೊಮ್ಮೆ ಮೋದಿ ಅಂತ ಜನ ಆಶೀರ್ವಾದವನ್ನ ಮಾಡ್ಲಿಕ್ಕೆ ಇಡೀ ದೇಶ ಉದ್ದಾಗಲದಲ್ಲಿ ತಯಾರಾಗಿದ್ದಾರೆ. 400ಗಿಂತ ಹೆಚ್ಚಿನ ಲೋಕಸಭಾ ಸೀಟ್ಗಳನ್ನ ಖಂಡಿತ ಭಾರತೀಯ ಜನತಾ ಪಾರ್ಟಿ ಪಡೆದೇ ಪಡಿತೀವಿ. Karnataka ದಲ್ಲಿ 28ಕ್ಕೆ 28 ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಜಯಭೇರಿ ಹಾಗೇ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಮ್ಮ Congress ಧುರೀಣರಿಗೆ, ಮಹಾನ್ ವ್ಯಕ್ತಿಗಳಿಗೆ ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ.